ಇವತ್ತು ನಂದೊಂದು ಸುಂದರವಾದ ಕನಸ ನನಸಾಗುವಂಥ ದಿನ ಅಂತಲೇ ಹೇಳ್ಬೋದು ರೀ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರ್ ಆಗಿದ್ವಿ ನಿಮ್ಮ ಪ್ರೀತಿ ಆಶೀರ್ವಾದದಿಂದ. ಫ್ರೆಂಡ್ಸ್, ನಾವು ಒಂದು ಇವತ್ತು ನಮ್ಮ ಶಾಪ್ಗೆ, ನಮ್ಮ ಟೈಲರಿಂಗ್ ಶಾಪ್ ನೀವು ನೋಡಿರಬೇಕು. ಹಿಂದಿನ ಬ್ಲಾಗ್ ಒಳಗೆ ನಮ್ಮ ಟೈಲರಿಂಗ್ ಶಾಪ್ ಓಪನಿಂಗ್ ವಿಡಿಯೋ ಮಾಡಿ ಹಾಕಿದ್ದೆ, ನೀವು ನೋಡಿರ್ಬೋದು. ನಿಮ್ಮ ಪ್ರೀತಿಯ ಹಾರೈಕೆನೂ ತಿಳಿಸಿದ್ರಿ. ಎಲ್ಲರಿಗೆ thank you, thank you so much. ಆ ಕನಸಿನೊಂದಿಗೆ ಇನ್ನೊಂದು ಕನಸು ನೆರವೇರ್ತಾ ಇದೆ ಇವತ್ತು. ಅದೇನಪ್ಪ ಅಂದ್ರೆ, ನಾನು ಮನ್ಯಾಗೆ ಇದ್ದು ಏನಾರೇ ಒಂದು ಬಿಸ್ನೆಸ್ ಮಾಡ್ಬೇಕಂತೇಳಿ ಭಾಳ ದಿನದಿಂದ ಇತ್ತು ರೀ. ಯಾಕಂದರೆ ಹೆಣ್ಮಕ್ಳು ಏನಾರೇ ಒಂದು ಮಾಡ್ತಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ರೀ. ಹಾಗಾಗಿ ನಾನು ನಮ್ಮ ಮನೆಯವ್ರದ್ದು ಎಲ್ಲರಿಗೆ ಕೇಳಿ ರಿಕ್ವೆಸ್ಟ್ ಮಾಡಿಕೊಂಡು, ಅಂದ್ರೆ ನನ್ನ ಅಭಿಪ್ರಾಯ ತಿಳಿಸಿ, ಹಿಂಗೆ ನಾನು ಮನೆಯಲ್ಲೇ ಕುತ್ಕೊಂಡು ಆನ್ಲೈನ್ ಸಾರಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡು ಅಂದೆ. ಎಲ್ಲರೂ ಒಪ್ಪಿಗೆನೂ ಕೊಟ್ಟರು. ನಮ್ಮ ಅತ್ತಿ, ನಮ್ಮ ಮಾವ, ನಮ್ಮ ಮನೆಯವರು, ನಮ್ಮ ಭಾವ ಎಲ್ಲರೂ ಖುಷಿಯಿಂದ ಆಯಿತು ಮಾಡು ನೋಡೋಣ, ಚಲೋ ಆದ್ರೆ ಆಗ್ತೈತಿ, ಆನ್ಲೈನ್ ಒಳಗೆ ಚಲೋ ಆಯಿತು ಚಲೋ ಆಯಿತು, ಇಲ್ಲಾಂದ್ರೆ ಅಂಗಡಿ ಒಳಗಡೆ ಇಡಾಕೆ ಬರ್ತದೆ ಅಂತ ಹೇಳ್ಕಿಸಿಂದ್ರ ಅಂದ್ರಿ. ಹಂಗಾಗಿ ನಾವು ಇವತ್ತು ಬೇರೆ ಬೇರೆ ಕಡೆಯಿಂದ ಸೀರೆ ಎಲ್ಲ ಆರ್ಡ್ರ್ ಹಾಕಿ ತರ್ಸಿ, ಮೊದಲನೇ ದಿನ ಆಗಿರೋದ್ರಿಂದ ಎಲ್ಲರೂ ಖುಷಿಯಿಂದ ಬಂದು ಪೂಜೆದು ಎಲ್ಲ ಮಾಡಿದ್ವಿ ರೀ. ಅರ್ಶಿನ ಕುಂಕುಮ ಹಚ್ಚಿ ಊದಿನ ಕಡ್ಡಿ ಬೆಳಗ್ದೇವಿ ನಾನು ನಮ್ಮ ಅಕ್ಕ ಇಬ್ಬರು ಸೇರಿ. ಇವ ನೋಡ್ರಿ ಬರೋದೇ ಈಗ ಬಂದನ, ಬರೋ ಪುರ್ಸತ್ಗಿಲ್ದೆ ಹೊಸು ಹೊಸು ಅನ್ನಕತ್ತನ. ಕೂತು ಊಟಕ್ಕೆ ಹಾಕಿಕೊಟ್ಟಿವ್ರಿ, ತಿನ್ನಾಕತ್ತನ. ನಮ್ಮ ಮನೆಯವರು ಅವರು ಫುಲ್ ಖುಷಿಯೊಳಗದಾರ. ಎಲ್ಲರೂ ಒಂಥರ ಜೋಶ್ ಒಳಗದೀವಿ. ನಮ್ಮ ಪಾಪುನು ಜೋಶ್ ಒಳಗದಾನ ನೋಡ್ರಿ. ಅವ ಅಂತೂ ಯಾವಾಗ ಓಪನ್ ಮಾಡಲಿ ಅಂತೇಳಿ ಕಾಯಕತ್ತನ. ನಾವು ಇಲ್ಲಿ ತಂದು ಓಪನ್ ಮಾಡಿದ್ವಿ. ಯಾವ ಥರ ಸೀರೆ ಅದ ಅನ್ನೋದು ಇಲ್ಲಿ ತೋರಿಸಲ್ಲ ಈಗ, ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ತೋರಿಸ್ತೀನಿ. ಯಾಕಂದ್ರೆ ಈ ಬ್ಲಾಗ್ ಒಳಗೆ ತೋರಿಸ್ಬೇಕಂದ್ರೆ ನಾನು ಶಾರ್ಟ್ ವಿಡಿಯೋ ಮಾಡ್ಕೊಂಡೆ, ಹಂಗಾಗಿ ಈ ಬ್ಲಾಗ್ ಒಳಗೆ ತೋರ್ಸೋಕ್ಕಾಗಲಿಲ್ಲ. ಹಂಗಾಗಿ ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ನಿಮ್ಗೆ ತೋರಿಸ್ತೀನಿ. ಇದ್ರಾಗ ಯಾವ ಓಪನ್ ಮಾಡೀನಿ ಅವು ತೋರಿಸ್ತೀನಿ. ನಾನು ಕೆಲವೊಂದು ಶಾರ್ಟ್ಸ್ ವಿಡಿಯೋ ಬೇಕಲ್ಲ, ಶಾರ್ಟ್ ವಿಡಿಯೋ ಅದು, ಹಾಗಾಗಿ ನಾನು ಅದು ಮಾಡ್ಕೊಳಕ್ಕೆ ಹೋದರೆ ಇದು ಕ್ಲಿಪ್ ಮಿಸ್ ಆಗುತ್ತೆ, ಇದು ಮಾಡ್ಕೊಳಕ್ಕೆ ಹೋದ್ರೆ ಅದು ಕ್ಲಿಪ್ ಮಿಸ್ ಆಗುತ್ತೆ. ಹಾಗಾಗಿ ಆ ಕ್ಲಿಪ್ನ ನಾನು ತೊಗೊಂಡಿದ್ದೀನಿ, ಈ ಕ್ಲಿಪ್ಪ ತೊಗೊಳಕ್ಕಾಗಿಲ್ಲ. ನಾನು ಶಾರ್ಟ್ ವಿಡಿಯೋ ಒಳಗೆ ಹಾಕ್ತೀನಿ. ಬೇರೆ ಸೀರೆದೆ ಎಲ್ಲ ಹೆಂಗೈತಿ ನೋಡ್ರಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಲಿ, ನಮ್ಮ ಬಿಸ್ನೆಸ್ಗೆ ನಿಮ್ಮ ಕೃಪೆ ಇರಲಿ ಅಂತೇಳಿ ಕೇಳ್ಕೊತೀನಿ. ಯಾಕಂದ್ರೆ ನಿಮ್ಮ ಪ್ರೀತಿ ಆಶೀರ್ವಾದದಿಂತ್ರನೇ ನಾವು ಈ ಬಿಸ್ನೆಸ್ಗೆ ನಿಮ್ಮ ಸಪೋರ್ಟ್ ಇರಲಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಇಂದು ನನ್ನ ಚಿಕ್ಕದೊಂದು ಕನಸು ನನಸಾದಂಥ ದಿನ. ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ಯಾವ್ಯಾವ ಸೀರೆ ಹೆಂಗೆ ಹೆಂಗೆ ಅದಾವ ನಿಮಗೆ ತೋರಿಸ್ತೀನಿ, ಸೀರೆ ಕಲರ್ಗಳು ತೋರಿಸ್ತೀನಿ. ಈಗ ನೋಡ್ರಿ, ನನ್ನ ಕೈಯಾಗ ನಮ್ಮ ಅಕ್ಕನ ಕೈಯಾಗ ಒಂದೊಂದು ಐತಲ್ಲ, ಅದು ಬ್ರೈಡಲ್ ಸಾರಿ. ಸಾರಿ ಅಂತೂ ಸೂಪರ್ ಆಗೈತಿ, ಸೂಪರ್ ಕ್ವಾಲಿಟಿ ಐತಿ. ಆದ್ರೆ ನಾನು ಇಲ್ಲಿ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗೋರು ಅದಾರ. ಅರ್ಜೆಂಟ್ ಒಳಗೆ ನಮಗೂ ಮನೆಗೆ ಒಯ್ದು ಬಿಟ್ಟು ಹೋಗ್ಬೇಕು ಅವರು, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ.
ನಾನು ಎಲ್ಲ ಶಾರ್ಟ್ ವಿಡಿಯೋದು ಮಾಡ್ಕೊಂಡೆ, ಬ್ಲಾಗ್ನು ಸ್ವಲ್ಪ ತೊಗೊಂಡೆ. ತೊಗೊಂಡಾದ್ಮೇಲೆ ನಮ್ಮ ಮನೆಯವರೆಲ್ಲ ಅವು ಸೀರೆನ ನೀಟಾಗಿ ಹಚ್ಚಾಕತ್ತರು. ನಾನು ಸುಸ್ತಾಗಿತ್ತು, ಎದ್ದು ಕೂತು ಎದ್ದು ಕೂತು. ಈ ವಿಡಿಯೋ ಮಾಡೋದಂದ್ರೆ ಸುಮ್ಮಲ್ರಿ, ಶಾರ್ಟ್ ವಿಡಿಯೋದು ಹೆಂಗೆ ಮಾಡಬೇಕು, ಹಿಂಗೆ ಆ್ಯಂಗಲ್ ಹಂಗೆ ಆ್ಯಂಗಲ್ ಅಂತ ಹೇಳಿ ಕಿಸಿಂದ್ರ ಭಾಳ ಹೈರಾಣ ಇರ್ತೈತ್ರಿ. ಆ ನೋಡೋರಿಗೆ ಆ್ಯಕ್ಚುಲಿ ಅದೇನು ಹೈರಾಣ ಅನ್ಸಲ್ಲ, ಅದೇನು ಜಸ್ಟ್ ಒಂದು ವಿಡಿಯೋ ಕ್ಲಿಪ್ ಅನ್ನಿಸ್ತೈತಿ. ಅದನ್ನು ಅದ ಅದನ್ನು ನಾವು ಮಾಡ್ಬೇಕಂದ್ರೆ ಹಿಂದೆ ನಾವು ಎಷ್ಟು ಶ್ರಮ ಪಟ್ಟಿರ್ತೀವಿ, ಅದು ಯಾವ್ಯಾವ ಥರ ಮಾಡಿರ್ತೀವಿ ಅನ್ನೋದು ಆ್ಯಕ್ಚುಲಿ ಅದು ನಮ್ಗೆ ಅಷ್ಟ ಗೊತ್ತಿರ್ತೈತಿ ನೋಡ್ರಿ. ಹಾಗಾಗಿ ನಂಗೆ ಫುಲ್ಲ ಸುಸ್ತಾಗ್ಬಿಟ್ಟಿತ್ತು. ನಾನು ಕೂತಿದ್ದೆ. ನಮ್ಮ ಅತ್ತೆಯರು ಟೈಲ್ರಿಂಗ್ ಬಟ್ಟೆ ಬರ್ತಾವಲ್ರಿ, ಅವು ಸೈಡಿಗೆ ಇಟ್ಕಿಸಿಂದ್ರ ಈ ಕಡೆ ಎಲ್ಲನ ನನ್ನ ನಾಗ ತಂದಿದ್ದ ತಂದಿರುವಂಥ ಸೀರೆನ ಒಂದೊಂದು ತವಲಿ ಜೋಡ್ಸಾಕತ್ತಿದ್ರು, ಇಲ್ಲಿ ಹಿಂಗೆ ಇಡ್ತೀವಿ ಅಂತೇಳಿ. ಮತ್ತು ನಿನ್ನೆ ನಾವು ಅಂಗಡಿಗೆ ಸ್ವಲ್ಪ ಮತ್ತೆ ಮಾಲ್ ತಂದು ಹಾಕ್ತೀವಿ ರೀ. ಏನಂದ್ರೆ ಈ ರೆಡ್ಮಿಂಟ್ ಸಾರಿ ಕುಚ್ಚ ಬರ್ತಾವಲ್ರಿ, ಆ ರೆಡ್ಮಿಂಟ್ ಸಾರಿ ಕುಚ್ಚ ಅದು ತಂದಿಟ್ವಿ. ಮತ್ತು ಅಸ್ತರ ಸಿಕ್ಕಾಪಟ್ಟೆ ಅಸ್ತರ್ ಹೋಗಾಕತ್ತಾವ್ರಿ ಅಂಗಡ್ಯಾಗ. ಮತ್ತೊಂದು ಸ್ವಲ್ಪ ಅಸ್ತರ್ಗಳು ತಂದಿಟ್ಟಿವ್ರಿ. ಅಸ್ತರ ಚಲೋ ಹೊಂಟೈತಿ. ಮತ್ತು ಅಂಗಡಿ ಈಗ ಓಪನ್ ಮಾಡಿವಿ ಅಂದ್ರು ಕಸ್ಟಮರ ಸಖತ್ ಬರಾಕತ್ತಾರ್ರಿ. ಆ್ಯಕ್ಚುಲಿ ಭಾಳ ಖುಷಿ ಆಯಿತು. ಯಾಕಂದ್ರೆ ಕಸ್ಟಮರ್ ಬಂದರೆ ಅಲ್ರಿ, ಏನು ಏನೇ ಒಂದು ಬಿಸ್ನೆಸ್ ಮಾಡಿದ್ರೆ ಕ್ಲಿಕ್ ಆಗ್ಬೇಕಂದ್ರೆ ಕಸ್ಟಮರ್ ಬರಬೇಕಲ್ಲ. ಹಾಗಾಗಿ ಕಸ್ಟಮರ್ ಬರಾಕತ್ತಾರ, ನಮಗೆ ಭಾಳ ಖುಷಿ ಆಗೈತಿ. ಇಷ್ಟೇ ಸ್ವಲ್ಪ ದಿನದಾಗ ಬರ್ಲಾಕತ್ತಾರಲ್ಲ, ಇನ್ನೂ ಮುಂದೆ ಪಬ್ಲಿಕ್ ಪಬ್ಲಿಕ್ ಆದಂಗೆ ಇನ್ನೂ ಜಾಸ್ತಿ ಜಾಸ್ತಿ ಬರ್ತಾರೆ ಜನ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ನಾ ಹೇಳ್ದೆ. ನಮ್ಮ ಶಾಪ್ ಬರ್ತೈತಿ ತೇಕಡೆ ಗಲ್ಲಿ ಮೇಲೆ, ತೇಕಡೆ ಗಲ್ಲಿ ಉರ್ದು ಸ್ಕೂಲ್ ಅಪೋಸಿಟ್ ಹಿಂದಿನ ಸೈಡ್ ಐತಿ. ಈಗ ಅಗಶಿ ಹನುಮಪ್ಪಗೆ ಹೋಗ್ತೀವಲ್ಲ, ಅಲ್ಲಿ ನಿಯರ್ ನಮ್ಮ ಅಂಗಡಿ ಮುಂದೆ ಹೈದು ಹೋಗ್ಬೋದು. ಅಲ್ಲಿ ಪರ್ಫೆಕ್ಟ್ ಲೇಡೀಸ್ ಟೇಲರ್ ಅಂತ ಹೇಳಿ ಬೋರ್ಡೆ ಐತಿ, ಅದು ನೋಡಿ ನೀವು ನಮ್ಮ ಅಂಗಡಿಗೆ ಬರ್ಬೋದು. ನೀವೇನಾರು ನಮ್ಮ ಅಂಗಡಿಗೆ ಬರ್ತಿದ್ರಿ ಅಂದ್ರೆ ಮುಂಚೆ ಒಂದು ಕಾಲ್ ಮಾಡಿ ಒಂದು ಮೆಸೇಜ್ ಹಾಕಿ ಬನ್ನಿರಿ. ಯಾಕಂದ್ರೆ ನಾನು ನಮ್ಮ ಮನೆಯವರು ಯಾರೂ ಅಂಗಡಿಯಾಗ ಇರೋದಿಲ್ಲ, ನಮ್ಮ ಅತ್ತೆಯರೇ ಅಂಗಡಿಯಾಗ ಇರ್ತಾರೆ. ಹಾಗಾಗಿ ಈ ಮಾತು ಹೇಳಕತ್ತೀನಿ ರೀ. ನಾವು ಮನೆಯಾಗ ಇರ್ತೀವಿ, ನೀವೇನಾರು ಬರ್ತೀನಿ ಅಂತಂದ್ರೆ ನಾವು ಅವತ್ತಿನ ದಿನ ಆ ಶಾಪಿಗೆ ಬರ್ತೀವಿ ರೀ. ನೀವು ಬರೋ ಟೈಮ್ ಹೇಳಿದ್ರೆ ಆ ಟೈಮಿಗೆ ನಾವು ಬಂದು ಜಾಯ್ನ್ ಆಗ್ತೀವಿ. ನಮ್ಮ ಮನೆಯವ್ರು ಇರಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಾನಾದರೂ ಬರ್ತೀನಿ ಅಂಥೇಳಿ ಹೇಳ್ತೀನಿ ರೀ. ನೀವೇನಾದರೂ ಸಂಡೇದು ಬಂದ್ರೆ ನಾನು ನಮ್ಮ ಮನೆಯವ್ರು ಕೂಡ ಬಂದು ಕೇಸಂದ್ರೆ ನಿಮಗೆ ಭೇಟಿ ಆಗ್ತೀನಿ ರೀ. ತುಂಬ ಜನ ಕೇಳಾಕತ್ತಿದ್ರಿ, ಶಾಪ್ ಅಡ್ರೆಸ್ ಎಲ್ಲೈತ್ರಿ, ಶಾಪ್ ಅಡ್ರೆಸ್ ಎಕ್ಸಾಕ್ಟ್ಲಿ ಅಡ್ರೆಸ್ ಹೇಳ್ರಿ, ನಾವು ಬರ್ತೀವಿ ಅಂತೇಳಿ ತುಂಬ ಜನ ಕೇಳಿದ್ರಿ. ಅದಕ್ಕೆ ಈ ಮಾತು ಹೇಳಿದೆ ನಾನು. ನಮಗೂ ಭಾಳ ಖುಷಿ ಅಂದ್ರೆ ಖುಷಿ ಆಯಿತು. ಯಾಕಂದ್ರೆ ನಾವು ನಮ್ಮ ಅತ್ತಿ ಕಂಡಂಥ ಕನಸನ್ನು ಈಡೇರ್ತು, ನಾವು ಕಂಡಂಥ ಕನಸನ್ನು ಈಡೇರಾಕತ್ತೈತಿ. ಹಂಗಾಗಿ ಅಂದ್ರೆ ಈ ಮಾತು ಹೇಳಾಕತ್ತೀನಿ. ಇದು ಯಾವುದೇ ಅಡೆತಡೆಗಳಿಲ್ಲದೆ ಸಕ್ಸಸ್ ಕಾಣಲಿ ಅಂತ ಹೇಳ್ಕಿಸಿಂದ್ರ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ರೀ. ಗುರು ರಾಘವೇಂದ್ರ ಸ್ವಾಮಿ ನಮ್ಮ ಮನೆ ದೇವ್ರಿಗೆ, ಇಷ್ಟ ದೇವ್ರಿಗೆ, ಶಿವಪ್ಪಗ, ಎಲ್ಲ ದೇವ್ರಿಗೆ, ಮನೆ ದೇವ್ರ ಅಂಬಾಭವಾನಿ, ಕರ್ಸುಂಡಿ ಸಿದ್ದೋಬ, ಎಲ್ಲಮ್ಮ, ಎಲ್ಲ ದೇವರಲ್ಲಿ ನಮ್ಮ ಮನ್ಯಾಗ ಎಷ್ಟು ದೇವ್ರದಾವ ಅಷ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅಂಗಡಿನ ಸ್ಟಾರ್ಟ್ ಮಾಡಿದ್ವಿ ರೀ. ತಾಯಿ ಲಕ್ಷ್ಮಿ ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ಕಿಸಿಂದ್ರ ಕೇಳ್ಕೊಂಡು ನೋಡ್ರಿ, ನಮ್ಮ ಶಾಪ ಚಿಕ್ಕದಾಗಿ ಚೊಕ್ಕದಾಗಿ ಹೆಂಗೈತೆ ಅಂತೇಳಿ ನೋಡ್ರಿ. ನಿಮಗೆ ನಮ್ಮ ಶಾಪ ಇಷ್ಟ ಆಗೈತೆ ಅಂತೇಳಿ ಭಾವಿಸ್ತೀನಿ. ನಮ್ಮ ಮನೆಯವರು ಎಲ್ಲಕ್ರ ಮೇಲೆ ರೇಟ್ ಬರ್ದಿಡಾಕತ್ತಾರ. ಮನೆ ಮನ್ ಅಂಗಡಿಗೆ ಮಾಲ್ ತಂದು ಹಾಕೋರು ನಮ್ಮ ಮನೆಯವರೇ, ನಮ್ಮ ಭಾವ ಹಾಕಲ್ಲ, ಅವರು ಬ್ಯುಸಿ ಇರ್ತಾರೆ ಭಾಳ. ಹಂಗಾಕಿಸಿಂದ್ರ ಅಂಗಡಿಗೂ ಮಾಲ್ ತಂದು ಹಾಕ್ತಾರೆ. ನಮ್ಮ ಅತ್ತಿಯರಿಗೆ ಅದೆಲ್ಲ ರೇಟ್ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ಕೇಸಿಂದ ಅದ್ರ ಮೇಲೆ ರೇಟ್ ಬರ್ದಿರ್ತಾರೆ. ಅದು ನೋಡಿ ಹಿಂಗೆ ಕೊಡು ಮಮ್ಮಿ, ಹಿಂಗೆ ಕೊಡು ಮಮ್ಮಿ ಅಂತೇಳಿ ಎಲ್ಲ ಹೇಳ್ತಾರೆ. ಈಗೇನಲ್ಲ ಇದ್ರಿಗೆ ಕಾಣಕತ್ತೈತಲ್ರಿ, ಅದೇ ಉರ್ದು ಸ್ಕೂಲ. ಆ ಸ್ಕೂಲ್ ಆದಮೇಲೆ ರೋಡ, ರೋಡ್ ಆದಮೇಲೆ ನಮ್ಮ ಮನೆ, ನಮ್ಮ ಶಾಪ ಮೇನ್ ರೋಡಿಗೆ ಐತೆ ನೋಡ್ರಿ ನಮ್ಮ ಶಾಪ. ಹಾಗಾಗಿ ನಿಮ್ಗೆ ಹೇಳಿದೆ ರೀ. ಆಯ್ತು, ಎಲ್ಲ ಮುಗಿಸ್ಕೊಂಡ್ವಿ. ಮೇನ್ ಮೇನ್ ಸ್ವಲ್ಪ ಸ್ವಲ್ಪ ತೊಗೊಂಡು ಸಾರಿದು ನೆಕ್ಸ್ಟ್ ಬ್ಲಾಗ್ ಬರುದೇ ನಿಮ್ಗೆ ಸಾರಿ ಬ್ಲಾಗ್ ಬಿಡ್ತೀನಿ, ಸಾರಿ ಬ್ಲಾಗ್ ಬಿಡ್ತೀನಿ. ಇಲ್ಲ, ರಾಯರ ಆರಾಧನೆದು ಒಂದು ಬ್ಲಾಗ್ ಬಿಡ್ತೀನಿ, ಅದಾದಮೇಲೆ ಸಾರಿ ಬ್ಲಾಗ್ ಬಿಡ್ತೀನಿ ನಾನು. ಸಾರಿ ಸಖತ್ತಾಗ್ಯದಾವ, ಹೆಂಗದಾವ ಅನ್ನೋದು ತೋರಿಸ್ತೀನಿ ರೀ. ಇವತ್ತಿಂದ ಇಷ್ಟ ಆಗಿತ್ತು ವಿಡಿಯೋ. ಈ ಬಿಸ್ನೆಸ್ಗೆ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ ಅಂತೇಳಿ ಕೇಳ್ಕೊತೀನಿ. ಇಷ್ಟೆಲ್ಲ ಮುಗಿಸ್ಕೊಂಡು ನಾವೀಗ ಮನೆಗೆ ಹೊಂಟೇವ್ರಿ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಬೇಕು, ನಮಗೆ ಮನೆಗೆ ಬಿಟ್ಟು ಹೋಗಬೇಕು. ಹಾಗಾಗಿ ನಾವು ಮಕ್ಕಾದು ಹೊರಗೆ ಬಂದು ರೆಡಿಯಾಗಿ ನಿಂತಾರ. ನಾವು ಆಯ್ತು ಇನ್ನು ಬಂದ್ವಿ, ಹೋಗ್ಬೇಕಿನ್ನ ಮನೆಗೆ ಹೋದ ಬಳಕ ಮತ್ತೇನಿಲ್ರಿ. ಮತ್ತು ಇನ್ನು ಬಟ್ಟೆ ಅದು ಹಂಗೆ ಬಿಟ್ಟು ಬಂದ್ವಿ. ಬಟ್ಟೆ ಅದು ತೊಳೆದು ಮತ್ತು ಮಧ್ಯಾಹ್ನ ಅಡಿಗೆ ಇದ್ದೇ ಇರ್ತದಲ್ರಿ. ನಮ್ಮ ಮನೆಯವ್ರಿಗಿನ್ನ ಪುಣ್ಯಾಕ ಅವ್ರ ಸರ್ ಏನು ಹೇಳಿದ್ರು, ಸ್ವಲ್ಪ ಲೇಟಾಗಿ ಬರ್ರಿ ಪರವಾಗಿಲ್ಲ, ಹನ್ನೊಂದರ ತನಕ ಬರ್ರಿ ಅಂತೇಳಿ ಹೇಳಿದ್ರು. ಹಾಗಾಗಿ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುನು. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.